Hi friends, welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ರಂಗೋಲಿ ಅಂದರೆ ಮನೆ ಬಾಗಿಲಿಗೆ ಹಾಕುವಂಥ ರಂಗೋಲಿನ ತೋರಿಸ್ತಾ ಇಲ್ಲ, ಮಕ್ಕಳ ದಿನಾಚರಣೆಯ ಪ್ರಯುಕ್ತ. ಸೊ ಮಕ್ಕಳಿಗೆ ಒಂದು ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಒಂದು ವಿಶ್ ಮಾಡಬೇಕೋಸ್ಕರ ಒಂದು ರಂಗೋಲಿನ ಬಿಡಿಸ್ತಾ ಇದ್ದೀನಿ ಅಷ್ಟೇ. ಸೊ ಇವತ್ತು ಮಕ್ಕಳ ದಿನವನ್ನು ಭಾರತದಲ್ಲಿ ಪ್ರತಿ ವರ್ಷ ನವೆಂಬರ್ 14ರಂದು ಆಚರಣೆ ಮಾಡ್ತೀವಿ ನಾವು. ಭಾರತದ ಮೊದಲ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ಅವರ ಜನ್ಮದಿನ ಅಂಗವಾಗಿ ಈ ದಿನವನ್ನು ಆಚರಣೆ ಮಾಡುವಂತಹ ಪದ್ಧತಿ ಇದೆ. ಮಕ್ಕಳು ಅವರನ್ನು ಪ್ರೀತಿಯಿಂದ ಚಾಚಾ ನೆಹರು ಅಂತ ಕರೀತಾ ಇದ್ರು. ಏಕೆಂದರೆ ಅವರು ಅವರ ಮಕ್ಕಳ ಬಗ್ಗೆ ಅಪಾರವಾದ ಒಂದು ಪ್ರೀತಿಯನ್ನು ಹೊಂದಿದ್ರು. ಮತ್ತು ಈ ದಿನವನ್ನು ಅವರು ಮಕ್ಕಳ ಹಕ್ಕುಗಳು ಮತ್ತು ಶಿಕ್ಷಣ ಮತ್ತು ಕಲ್ಯಾಣದ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತ ಅಂದ್ಬಿಟ್ಟು ಅವರು ನನ್ನ ಒಂದು ಏನು ಹುಟ್ಟಿದ ದಿನವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡಿ ಅಂತ ಹೇಳಿದ್ದಕ್ಕೋಸ್ಕರ ಇದು ಮಕ್ಕಳ ದಿನಾಚರಣೆ ಅಂತ ಆಚರಣೆ ಆಯಿತು. ಸೊ ಇದು ಜವಾಹರ್ಲಾಲ್ ನೆಹರರ ಜನ್ಮದಿನ ಅಂಗವಾಗಿ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಇದು ಪ್ರತಿ ವರ್ಷ ನವೆಂಬರ್ 14ರಂದು ನಾವು ಆಚರಣೆ ಮಾಡುವಂತಹ ದಿನವಾಗಿದೆ. ಇವರು ಭಾರತದ ಮೊದಲ ಪ್ರಧಾನಮಂತ್ರಿಯಾಗಿದ್ದರು. ಯಾರು ಅಂದರೆ ಜವಾಹರ್ಲಾಲ್ ನೆಹರು ಅವರು. ಮಕ್ಕಳನ್ನು ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು, ಪ್ರೀತಿಸ್ತಿದ್ರು ಮತ್ತು ದೇಶದ ಭವಿಷ್ಯ ಎಂದು ಕೂಡ ಅವರು ಮಕ್ಕಳನ್ನು ಪರಿಗಣಿಸಿದ್ರು. ಇದರ ಉದ್ದೇಶ ಏನಾಗಿತ್ತು ಅಂದರೆ ಮಕ್ಕಳ ಹಕ್ಕುಗಳು ಮತ್ತು ಶಿಕ್ಷಣ ಮತ್ತು ಕಲ್ಯಾಣದ ಬಗ್ಗೆ ಜಾಗೃತಿ ಮೂಡಿಸೋದು. ಈ ದಿನವನ್ನು ಯಾವ ರೀತಿ ಆಚರಣೆ ಮಾಡ್ತಾರೆ ಅಂತಂದರೆ, ಶಾಲೆಗಳಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನ ಇಟ್ಕೊತಾರೆ. ಅಂದರೆ ಮಕ್ಕಳಿಗೋಸ್ಕರ ಆಟಗಳನ್ನ ಆಡಿಸೋದು, ಸಾಂಸ್ಕೃತಿಕ ಚಟುವಟಿಕೆಗಳನ್ನ ನಡೆಸೋದು, ಈ ದಿನದಿಂದ ಮಕ್ಕಳಿಗೆ ಉಡುಗೊರೆಯನ್ನು ಕೊಡೋದು, ಸಿಹಿ ತಿಂಡಿಗಳನ್ನ ಹಂಚೋದು, ಈ ಥರ ಸೆಲೆಬ್ರೇಟ್ನ ಮಾಡ್ತಾ ಇರ್ತಾರೆ. ಆ್ಯಕ್ಚುಲಿ 90 ಕಿಡ್ಸು ನೋಡಿದ್ರೆ ನಾವು ಆವಾಗ ಚಿಲ್ಡ್ರನ್ಸ್ ಡೇನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದೀವಿ ಅಂತಂದರೆ, ನಮ್ಗೆ ಅವಾಗ ಒಂಥರ ಸಡಗರ. ಅಂದರೆ ಸ್ಕೂಲ್ಗಳಲ್ಲಿ ಕಲರ್ ಡ್ರೆಸ್ ಹೇಳಿದ್ರೆ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ಬಟ್ ಈಗಲೂ ಕೆಲವೊಂದು ಸ್ಕೂಲಲ್ಲಿ ಆಚರಣೆ ಇದೆ, ಕೆಲವೊಬ್ಬರು ಅಷ್ಟೇ ಮಾಡಲ್ಲ. ಬಟ್ಟು ಅವಾಗೆಲ್ಲ ಕಲರ್ ಡ್ರೆಸ್ನ ಹಾಕ್ಕೊಂಡು, ಈಗಲೂ ಒಟ್ನಲ್ಲಿ ಮಾಡ್ತಾರೆ, ಹಾಕ್ಕೊಂಡು ಆಮೇಲೆ ಸ್ಕೂಲಲ್ಲಿ ಇವತ್ತು ಚಾಕ್ಲೇಟ್ ಕೊಡ್ತಾರೆ ಮತ್ತು ಸಿಹಿ ತಿಂಡಿಗಳನ್ನ ಹಂಚ್ತಾರೆ. ಅಂದರೆ ಏನೋ ಒಂಥರ ಸಂಭ್ರಮ ಆವಾಗ 90 ಕಿಡ್ಸ್ ಅಂದರೆ ನಾವೆಲ್ಲ ಓದಬೇಕಾದ್ರೆ. ಸೊ ಅವತ್ತು ಹಾಫ್ ಡೇಗೆ ರಜಾ ಕೊಡ್ತಾಯಿದ್ರು, ಅದೊಂದು ನಮಗೆ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸೊ ಈ ರೀತಿ ನಾವು happy children's ಡೇನ ಸೆಲೆಬ್ರೇಟ್ ಮಾಡ್ತಾಯಿದ್ದೋ. ಬಟ್ ಅದು ಒಂದು ಏಜ್ ಕಳೆದಂತೆ children's day ಏನು ಅಂತ ಅಂದರೆ ಆವಾಗ ಗೊತ್ತಾಯಿತು ನಮಗೆ ಪಂಡಿತ್ ಜವಾಹರ್ಲಾಲ್ ನೆಹರ ಜನ್ಮದಿನ ಅಂತ. ಅದಕ್ಕೂ ಮುಂಚೆ ಏನೋ ಒಂಥರ ನಮ್ಮ ಒಂದು ಹುಟ್ಟುಹಬ್ಬನ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದೀವಿ ಅನ್ನೋ ಫೀಲು ಅವತ್ತಿನ ದಿನ ಇರ್ತಿತ್ತು. ಬಟ್ ಈಗಿನ ಮಕ್ಳಿಗೂ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ children's day ಅಂದರೆ ಏನು ಅಂತ, ನಮ್ಮ ದಿನ ಅಂತ ಅಂದ್ಕೊತಾರೆ ಅಷ್ಟೇ. ಬಟ್ ಈ ಚಿಲ್ಡ್ರನ್ಸ್ ಡೇನ ಸೆಲೆಬ್ರೇಟ್ ಮಾಡೋದು ನಾವು ಜವಾಹರ್ಲಾಲ್ ನೆಹರ ಹಬ್ಬಕ್ಕೆ, ಹುಟ್ಟುಹಬ್ಬದ ದಿನ ಅಂಗವಾಗಿ ಇದನ್ನು ನಾವು ಸೆಲೆಬ್ರೇಟ್ ಮಾಡ್ತೀವಿ. ಸೊ ಆ ಒಂದು ಖುಷಿ, ಆ ಒಂದು ದಿನಗಳು ಅಂದ್ರೇ ಬೇರೆ ಇರ್ತಿತ್ತು. ಆವಾಗೆಲ್ಲ ಗೇಮ್ಗಳನ್ನ ಆಡಿಸ್ತಾಯಿದ್ರು. ಈಗೆಲ್ಲ ಏನು ಅಂತಂದರೆ ಮ್ಯೂಸಿಕ್ ಚೇರು, ಆಮೇಲೆ ಏನದು ಹೈಡ್ ಆ್ಯಂಡ್ ಸೀಕ್, ಈ ಥರ ಎಲ್ಲ ಆಟ ಆಡ್ತಾರೆ. ಬಟ್ ಆವಾಗ ಆಡ್ತಾ ಇದ್ದಿದ್ದು ಅಂತಂದರೆ ಏನು ಆಟ ಆಡ್ತಾಯಿದ್ರು ಅಂತಂದರೆ ಏನದು ಟೋಪಿ ಬೇಕಾ ಟೋಪಿ ಅಂತ ಅಂದ್ಬಿಟ್ಟು ಆಟ ಆಡ್ತಾಯಿದ್ವಿ, ನದಿ ದಡ ಆಟ ಆಡ್ತಾಯಿದ್ವಿ. ಆಮೇಲೆ ಕೆಲವೊಂದೆಲ್ಲ ಪೇಂಟಿಂಗ್ ಮಾಡಿಸ್ತಾಯಿದ್ರು, ಡ್ರಾಯಿಂಗ್ ಮಾಡೋಕೆ ಕೊಡ್ತಾಯಿದ್ರು. ಇನ್ನು ಕೆಲವೊಂದು ಆಟಗಳು ಆವಾಗಿನ ಆಟಗಳೇ ಚೆಂದ ಅಲ್ವಾ ಫ್ರೆಂಡ್ಸ್ ಹೇಳಬೇಕಂದ್ರೆ. ಈಗಿನ ಮಕ್ಕಳಿಗೆ ಎಂಜಾಯ್ಮೆಂಟ್ ಕಮ್ಮಿ ಅಂತಲೇ ಹೇಳ್ಬೋದು. ಈಗಿನ ಎಂಜಾಯ್ಮೆಂಟ್ ಕಂಪೇರ್ ಮಾಡಿಕೊಂಡ್ರೆ ಆಗಿನ ಎಂಜಾಯ್ಮೆಂಟ್ ತುಂಬಾ ನಾವು ಸೆಲೆಬ್ರೇಟ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಅಂದರೆ ಆವಾಗ ಪ್ರಬಂಧ ಬರೆಯೋಕೆ ಕೊಡ್ತಾಯಿದ್ರು. ಯಾವುದೇ ಒಂದು ಗೇಮ್ ಆಡಿಸ್ಬೇಕಾದ್ರೆ ಅಲ್ಲಿ ಏನಾದರೂ ಒಂದು ವಿಶೇಷತೆ ಅನ್ನೋದು ಇರ್ತಾಯಿತ್ತು ಆವಾಗಿಂದು. ಬಟ್ಟು ಈಗ children's day ಅಂತ ಅಂದರೆ ಡ್ಯಾನ್ಸು, ಕುಣಿತ, ಅದು ಇದು ಅಂತ ಮಾಡ್ತೀವಿ. ಬಟ್ ಆವಾಗ ಸ್ವಲ್ಪ ಯಾರನ್ನ ಗೆಸ್ಟ್ನಗಳ್ನ ಕರೆಸ್ತಾಯಿದ್ರು, ಭಾಷಣ ಮಾಡ್ತಾಯಿದ್ರು, ನಾವು ಕೂತ್ಕೊಂಡು ಕೇಳ್ತಿದ್ವಿ. ಭಾಷಣ ಎಲ್ಲ ಮುಗಿದ್ಮೇಲೆ ನಮ್ಮದೊಂದು ಪ್ರೋಗ್ರಾಮ್ ಇರ್ತಾಯಿತ್ತು, ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದು, ಅದೆಲ್ಲ ಆದಮೇಲೆ ಸಿಹಿ ತಿಂಡಿಗಳನ್ನ ಕೊಡ್ತಾಯಿದ್ರು. ಅದನ್ನು ತಿಂದ್ಕೊಂಡು ಆ ಎಂಜಾಯ್ಮೆಂಟಲ್ಲಿ ನಾವು ಮಕ್ಕಳ ದಿನಾಚರಣೆ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಸೊ ಆ ರೀತಿ ನಡೀತಾ ಇತ್ತು. ಈಗಿನ ಮಕ್ಳಿಗೂ ಆಗಿನ ಮಕ್ಳಿಗೂ ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ಆಗಿನ ಮಕ್ಕಳು ಅಂದರೆ ಮನಸ್ಫೂರ್ತಿ ಎಂಜಾಯ್ನ ಮಾಡ್ತಾಯಿದ್ರು. ಈಗ ಕಟ್ಟುಪಾಡುಗಳು ಜಾಸ್ತಿ ಇರ್ತವೆ. ಮಕ್ಕಳಿಗೆ ಎಂಜಾಯ್ಮೆಂಟ್ ಅನ್ನೋದು ಎಷ್ಟೋ ಮಕ್ಕಳಿಗೆ ಈಗಿನ ಮಕ್ಕಳಿಗೆ ಗೊತ್ತೇ ಇರಲ್ಲ. ಸೊ ಹೇಳ್ಬೇಕಂದ್ರೆ 90 ಕಿಡ್ಸು ಬೆಸ್ಟ್ ಅಂತಲೇ, ಅಲ್ಲ, 90 ಕಿಡ್ಸ್ ಮಕ್ಕಳು ತುಂಬ ಒಂದು ಏನೋ ಅದೃಷ್ಟ ಮಾಡೋರೆ ಅಂತಲೇ ಹೇಳ್ಬೋದು ಈಗಿನ ಮಕ್ಕಳಿಗೆ ಕಂಪೇರ್ ಮಾಡಿದಾಗ. ಸೊ ಇವತ್ತಿನ ಒಂದು ದಿನವನ್ನು ಮಕ್ಕಳಿಗೋಸ್ಕರ ಸೆಲೆಬ್ರೇಷನ್ ಮಾಡ್ತಾ ಮತ್ತು ಎಲ್ಲ ಮಕ್ಕಳಿಗೂ, ಎಲ್ಲ ನಾಡಿನ ಜನತೆಯ ಮಕ್ಕಳಿಗೂ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಸೊ ಮತ್ತೆ ಸಿಗ್ತೀನಿ. ಎಲ್ಲ ಮಕ್ಕಳಿಗೂ ದೇವರು ಆರೋಗ್ಯ, ಆಯುಷು, ಯಶಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ ಇಂದಿನ ಮಕ್ಕಳೇ ನಾಳೆಯ ಭವಿಷ್ಯ ಅಂತ ಹೇಳ್ಬೋದು. ಯಾಕಂದರೆ ಈಗಿನ ಮಕ್ಕಳೇ ನಾಳೆಯ ಒಂದು ಜವಾಬ್ದಾರಿಯನ್ನು ತಗೊಳ್ಳೋದು ಅಂದರೆ ಒಂದು ಅಧಿಕಾರ ಪಡೆಯುವುದಲ್ಲ, ಬದಲಿಗೆ ಅದರ ಒಳ್ಳೆಯ ಕೆಲಸಕ್ಕಾಗಿ ತೋರುವ ದಾರಿಯಾಗಿರ್ಬೋದು, ಅಥವಾ ಸ್ನೇಹಿತನಿಗೆ ಸಹಾಯ ಮಾಡೋದಾಗಿರ್ಬೋದು, ಪ್ರಕೃತಿಯನ್ನು ಪೋಷಣೆ ಮಾಡೋದಾಗಿರ್ಬೋದು, ಸರಿಯಾದ ಕೆಲಸ ಮಾಡಬೇಕು ಎಂಬುದನ್ನ ತಿಳಿಸೋದೇ ಇಂದಿನ ಮಕ್ಕಳೇ ನಾಳೆ ಎಂದು ಅದನ್ನು ತಿಳಿಸೋಕೆ ಸಾಧ್ಯ. ಸೊ ಅದಕ್ಕೆ ಅವ್ರಿಗೆ ಒಳ್ಳೆಯ ಒಂದು ಭವಿಷ್ಯವನ್ನು ಕೊಡಬೇಕು, ಒಂದು ಒಳ್ಳೆಯ ನೀತಿ ಪಾಠವನ್ನು ಹೇಳ್ಕೊಡ್ಬೇಕು. ಇವತ್ತಿನ ಮಕ್ಕಳಿಗೆ ನಾವು ಏನು ಹೇಳ್ಕೊಡ್ತೀವೋ ನಾಳೆಯ ಒಂದು ಏನು ನಾಯಕರಾಗಿ ಬೆಳೆಯಲು ಸಾಧ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಏನೇ ಒಂದು ಹೇಳ್ಕೊಡ್ಬೇಕಾದ್ರೂ ಪೇರೆಂಟ್ಸು ಸ್ವಲ್ಪ ಯೋಚನೆ ಮಾಡಿ ಪೋಷಕರು ಹೇಳ್ಕೊಡ್ಬೇಕು. ಯಾಕಂದರೆ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಮತ್ತು ಶಿಕ್ಷಕರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಮನೆಯಲ್ಲಿ ಏನು ಹೇಳ್ಕೊಡ್ತೀವೋ ಮತ್ತು ಶಿಕ್ಷಕರು ಸ್ಕೂಲಲ್ಲಿ ಏನು ಹೇಳ್ಕೊಡ್ತಾರೋ ಆ ಭವಿಷ್ಯ ಮಕ್ಕಳ ಭವಿಷ್ಯ ಅಲ್ಲಿ ನಿಂತಿರುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಮಕ್ಕಳ ಜವಾಬ್ದಾರಿ ಒಂದು ಪೇರೆಂಟ್ಸು ಮತ್ತು ಏನು ಹೇಳೋದು, ಟೀಚರ್ಸ್ ಮೇಲೆ ನಿಂತಿರುತ್ತೆ. ಸೊ ನಾವು ಮಕ್ಕಳಿಗೆ ಏನು ಹೇಳ್ಕೊಡ್ತೀವೋ ಅದೇ ಒಂದು ಅವರು ಕಲಿಕೆ ಆಗಿರುತ್ತೆ. ಸೊ ಅದಕ್ಕೆ ಮಕ್ಕಳಿಗೆ ಕಲಿಸ್ಬೇಕಾದ್ರೆ ತುಂಬ ಜಾಗ್ರತೆಯಿಂದ ಹೇಳ್ಕೊಡ್ಬೇಕು. ನಾವು ಸುಳ್ಳು ಹೇಳೋದು ಅಥವಾ ನಾವು ಕೆಟ್ಟದನ್ನು ಮಾಡೋದು ಇದು ಮಾಡ್ತಿದ್ರೆ ಮಕ್ಕಳು ಕೂಡ ಅದನ್ನೇ ನೋಡಿ ಕಲಿತಾರೆ ಅಂತ ಹೇಳ್ಬೋದು. ಸೊ ಇವತ್ತು ಮಕ್ಕಳ ದಿನಾಚರಣೆಯ ಒಂದು ಅಂಗವಾಗಿ ಎಲ್ಲ ಪೇರೆಂಟ್ಸ್ ಅಥವಾ ಶಿಕ್ಷಕರಿಗೆ ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸೋದು ನಮ್ಮ ಜವಾಬ್ದಾರಿಯಾಗಿದೆ. ಸೊ ಎಲ್ಲರೂ ಅದಕ್ಕೆ ಕೈಗೂಡಿಸೋಣ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಮಾಹಿತಿ ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರೂ bye, take care. Once again ಎಲ್ಲರಿಗೂ happy children's day, ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಬಾಯ್.